ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ಆಶೀರ್ವಾದವು ಈ ದಿನ ನಿಮ್ಮೊಟ್ಟಿಗೆ ಇರಲಿ. ಪ್ರಿಯ ದೇವಜನವೇ, ದೇವರು ನಮ್ಮ ಮೇಲೆ ತನ್ನ ಕೃಪೆಯನ್ನಿಟ್ಟು ತನ್ನ ವಾಕ್ಯಗಳಿಂದ ನಮ್ಮನ್ನು ಬಲಪಡಿಸಿ, ಆದರಿಸಿ, ಸಂತೈಸಿ ನಡೆಸುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ ದೇವರು ನಮಗೊಂದು ಮಾತು ಹೇಳುತ್ತಾರೆ, ಎಂತಹ ಪರಿಸ್ಥಿತಿಗಳಲ್ಲಿ ಆಗಲಿ ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ಅನೇಕ ಸಂದಿಗ್ಧವಾದ, ಅಸಾಧ್ಯವಾದ, ಕಣ್ಣೀರಿಡುವ ಕಷ್ಟಕರವಾದಂಥ ಪರಿಸ್ಥಿತಿಗಳಲ್ಲಿಯೂ ದೇವರು ನಮಗೆ ಹೇಳುವಂಥ ಮಾತೇನೆಂದರೆ ನಂಬಿಕೆ ಇರಲಿ. ಯಾಕೆ ದೇವರು ನಂಬಿಕೆ ಇರಲಿ ಎಂದು ಹೇಳುತ್ತಾರೆಂದರೆ, ನಂಬಿಕೆಯಿಂದಲೇ ನಾವು ಜೀವಿತವನ್ನು ಸಾಗಿಸಲಿಕ್ಕೂ, ಆತ್ಮೀಕವಾಗಿ ಬೆಳೆಯಲಿಕ್ಕೂ, ಅದ್ಭುತಗಳನ್ನು ಹೊಂದಲಿಕ್ಕೂ ಮತ್ತು ಕ್ರಿಸ್ತನಿಗೆ ಪ್ರಿಯ ಪಾತ್ರರಾಗಿ ಜೀವಿಸಲಿಕ್ಕೂ ಸಾಧ್ಯವಾಗುತ್ತದೆ. ನಂಬಿಕೆ ಇಲ್ಲದೆ ಹೋದರೆ ನಾವು ಮಾಡುವುದೆಲ್ಲವೂ ವ್ಯರ್ಥವಾಗಿ ಹೋಗುತ್ತದೆ, ಏನೂ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಅನೇಕ ಕಡೆಗಳಲ್ಲಿ ಸ್ವಾಮಿ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ, ನಿಮಗೆ ನಂಬಿಕೆ ಇದೆಯಾ ಎಂಬುದಾಗಿ. ಹಾಗಾದರೆ ಇವತ್ತು ನಾವು ನಂಬಿಕೆಯ ಕುರಿತಾಗಿ ದೇವರ ವಾಕ್ಯದಿಂದ ಕಲಿಯುವಂಥವರಾಗಿರೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 28, 29ನೇ ವಚನ. ಯೇಸು ಅವರನ್ನ, ನಾನು ಇದನ್ನ ಮಾಡಬಲ್ಲೆನೆಂಬುದನ್ನು ನಂಬುತ್ತೀರೋ ಎಂದು ಕೇಳಿದ್ದಕ್ಕೆ ಅವರು, ಹೌದು ಸ್ವಾಮಿ, ನಂಬುತ್ತೇವೆ ಅಂದರು. ಆಗ ಆತನವರ ಕಣ್ಣುಗಳನ್ನು ಮುಟ್ಟಿ, ನೀವು ನಂಬಿದಂತೆ ನಿಮಗೆ ಆಗಲಿ ಅಂದನು ಎಂದು ನಾವು ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತರು ಅವರ ನಂಬಿಕೆಯನ್ನು ಪರೀಕ್ಷಿಸುತ್ತಾರೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆಗಳಲ್ಲಿ ಯೇಸು ಸ್ವಾಮಿ ರೋಗಿಗಳನ್ನು, ಕುಷ್ಠರೋಗಿಗಳನ್ನಾಗಲಿ, ಕುಂಟರನ್ನಾಗಲಿ, ಅವರ ಕಷ್ಟ ಬಂದಾಗಲಿ, ಒಂದು ವೇಳೆ ಮರಣದ ಸಂದರ್ಭದಲ್ಲಿಯೂ ಕೂಡ ಯೇಸು ಸ್ವಾಮಿ ಪ್ರಶ್ನಿಸುವುದನ್ನು ನಾವು ಅನೇಕ ಘಟನೆಗಳಲ್ಲಿ ನೋಡುತ್ತಾ ಇರುತ್ತೇವೆ. ಮರಣದಿಂದ ಎಬ್ಬಿಸಬೇಕಾದರೂ ಕೂಡ ಲಾಜರನನ್ನು ಮರಣದಿಂದ ಎಬ್ಬಿಸುವ ಮುಂಚೆ ಯೇಸು ಕ್ರಿಸ್ತನು ಮಾರ್ತ ಮರಿಯಳ ಹತ್ರ ಕೇಳ್ತಾರೆ, ನಾನಿದನ್ನು ಮಾಡಬಲ್ಲೆನು ಎಂದು ನೀವು ನಂಬ್ತೀರಾ? ಮಾರ್ತಳು ಹೇಳುತ್ತಾರೆ, ಸ್ವಾಮಿ ನಮಗೆ ಗೊತ್ತು, ಆ ದಿನದಲ್ಲಿ, ಕಡೆಯ ದಿನದಲ್ಲಿ ಎಲ್ಲರೂ ಎದ್ದು ಬರುತ್ತಾರೆ ಅಂತ ಗೊತ್ತಿದೆ, ಹಾಗಲ್ಲ, ಈಗ ನಂಬುತ್ತೀಯಾ ಅಂತ ಕೇಳುತ್ತಾರೆ. ಕಡೆಯ ದಿನದಲ್ಲಿ ಎದ್ದು ಬರುವನೆಂದು ನಂಬುತ್ತೇನೆ ಅಂತ ಆಕೆ ಹೇಳಿದರೆ ಯೇಸು ಸ್ವಾಮಿ ಹೇಳುತ್ತಾರೆ, ಈಗ ನಂಬಿದರೆ ಅದಾಗುತ್ತೆ ಅಂತ ನೀನು ನಂಬುತ್ತೀಯಾ ಎಂದು ಯೇಸು ಸ್ವಾಮಿ ಮಾರ್ತಳ ಹತ್ರ ಕೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ.
ಕುಷ್ಠರೋಗಿಗಳ ಬಳಿಯಲ್ಲಿ, ಕುರುಡರ ಬಳಿಯಲ್ಲಿ, ಮರಣದ ಹಾಸಿಗೆಯಲ್ಲಿರುವಂಥವರ ಬಳಿಯಲ್ಲಿ, ಮರಣಿಸಿದವರ ಕುಟುಂಬದವಸ್ಥರ ಜೊತೆಯಲ್ಲಿ ನಂಬಿದರೆ ಆಗುತ್ತದೆ ಎಂದು ದೇವರು ಹೇಳಿದ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಎಷ್ಟೊಂದು ಸ್ಥಳಗಳಲ್ಲಿ, ಸಮಯಗಳಲ್ಲಿ, ಕಷ್ಟಗಳಲ್ಲಿ ನಾವು ಹಾದು ಹೋಗುವಾಗ ನಂಬಿಕೆ ಕಡಿಮೆ ಆಗುತ್ತಾ ಹೋಗುತ್ತಾ ಇರ್ತದೆ. ಒಬ್ಬ ವ್ಯಕ್ತಿ ಆಸ್ಪತ್ರೆಯನ್ನು ಸೇರಿದಾಗ, ಆಸ್ಪತ್ರೆಯ ಮರಣದ ಹಾಸಿಗೆಯಲ್ಲಿರುವಾಗ ನಮ್ಮ ನಂಬಿಕೆ ಹೆಚ್ಚಾಗೋದಕ್ಕೆ ಆಗಲ್ಲ, ಕಡಿಮೆ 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 ಆಗ್ತಾ ಇರ್ತದೆ. ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಸಾಲವಿರುವಾಗ ಆತನ ನಂಬಿಕೆ ಅಧಿಕವಾಗೋದಕ್ಕೆ ಚಾನ್ಸೇ ಇಲ್ಲ, ಕಡಿಮೆ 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 ಆಗ್ತಾ ಇರ್ತದೆ. ಯಾವುದಾದ್ರೂ ನಕಾರಾತ್ಮಕವಾದ ಮಾತುಗಳನ್ನು ಕೇಳಿಸಿಕೊಂಡಾಗ ಇಲ್ಲವಂತೆ, ಆಗಲ್ವಂತೆ, ನಡೆಯಲ್ವಂತೆ, ಸಿಗಲ್ವಂತೆ ಎಂದು ಹೇಳಿದಾಗ ನಮ್ಮ ನಂಬಿಕೆ ಕಡಿಮೆ ಆಗುತ್ತದೆ ಹೊರತು ಹೆಚ್ಚಾಗುವುದಿಲ್ಲ. ಯಾಕೆಂದರೆ ಅಂತಹ ಪರಿಸ್ಥಿತಿಗಳಲ್ಲಿ ನಮ್ಮ ಮನಸ್ಸು, ನಮ್ಮ ನಂಬಿಕೆ ಹೆಚ್ಚಾಗುವುದಕ್ಕೆ ತುಂಬ ತುಂಬ ಕಷ್ಟಕರವಾಗಿರುತ್ತದೆ. ನಿಜ ಅಲ್ವಾ? ನೀವು ನಂಬಿರ್ತೀರಾ, ಏನೋ ಒಂದು ಒಳ್ಳೆ ಇಂಟರ್ವ್ಯೂವಲ್ಲಿ ಪಾಸ್ ಆಗ್ತೀನಿ, ಒಂದು ಜಾಬ್ ಸಿಗುತ್ತೆ, ಒಂದು ಮದುವೆ ಪ್ರಪೋಸಲ್ ನಡೆಯುತ್ತೆ, ನಾನು ಹೊರದೇಶಕ್ಕೆ ಹೋಗೋಕ್ಕಾಗುತ್ತೆ, ಯಾವುದಾದ್ರೂ ಈ ಥರ ನಂಬಿರ್ತೀರಾ. ಏನಾದರೂ ಒಂದು ನೆಗೆಟಿವ್ ಆಗಿ, ನಕಾರಾತ್ಮಕವಾಗಿ ಯಾರಾದರೂ ಬಂದು ಅಯ್ಯೋ ಪೋಸ್ಟ್ಪೋನ್ ಆಯ್ತಂತೆ, ಇಲ್ವಂತೆ, ಅವಕಾಶ ಇಲ್ವಂತೆ ಎಂದು ಹೇಳಿದಾಗ ನಮ್ಮ ಮನಸ್ಸೇನಾಗ್ತದಂದರೆ ಅಯ್ಯೋ ಅಯ್ಯೋ ಹಿಂಗಾಗೋಯ್ತಲ್ವಾ ಅಂದುಕೊಳ್ತೇವೆ. ಅಂತಹ ಪರಿಸ್ಥಿತಿಗಳಲ್ಲಿಯೂ ಕೂಡ ದೇವರು ಒಂದು ಅದ್ಭುತ ಮಾಡಬಲ್ಲನು ಎಂಬ ಆ ನಂಬಿಕೆ ನಮಗೆ ಬರುವುದು ಸ್ವಲ್ಪ ಕಷ್ಟವಾಗುತ್ತದಲ್ವಾ? ಹೌದು ನನ್ನ ಪ್ರಿಯರೇ, ಇವತ್ತು ಸ್ವಾಮಿ ನಿಮಗೂ ನನಗೆ ಹೇಳೋದೇನೆಂದರೆ, ನಿಮ್ಮ ನಂಬಿಕೆ ಕುಗ್ಗುವ ಸಮಯದಲ್ಲಿ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವಂತೆ ಪ್ರಾರ್ಥಿಸಿರಿ, ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿರಿ, ನಂಬಿಕೆಯಲ್ಲಿ ಸ್ಥಿರವಾಗಿರುವುದಕ್ಕೆ ನೀವು ಪ್ರಯಾಸ ಪಡಿರಿ ಅಂತ ಮುಂದಿನ ವಾಕ್ಯಗಳಲ್ಲಿ ನಮಗೆ ಅದನ್ನು ದೇವರು ಹೇಳಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಾವು ಪ್ರಿಯ ದೇವಜನವೇ, ದೇವರ ಮಕ್ಕಳು. ಅನ್ಯರಿಗೆ ಈ ನಂಬಿಕೆ ಇಲ್ಲದೆ ಹೋದರೂ ನನ್ನ ತಂದೆ ದೇವರು ಯೇಸಪ್ಪ ನನಗೆ ಮಾಡಿಕೊಡುತ್ತಾರೆ, ಆತನಿಗೆ ಸಾಧ್ಯ ಎಂದು ನೀವು ನಂಬುವುದಾದರೆ ಖಂಡಿತವಾಗಿ ದೇವರು ನಿಮ್ಮ ನನ್ನ ಜೀವಿತದಲ್ಲಿ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡ್ತಾರೆ. ಅನೇಕ ಸಹೋದರಿಯರು ನನಗೆ ಕರೆ ಮಾಡುವಾಗ ಅದೇ ಮಾತನ್ನು ಹೇಳುತ್ತಾರೆ. ಏನಂದರೆ, ನಮ್ಮ ದೇವರು ಅಸಾಧ್ಯವನ್ನ ಸಾಧ್ಯ ಮಾಡುವ ದೇವರು, ನಮ್ಮ ದೇವರಿಗೆ ಯಾವುದಾದರೂ ಅಸಾಧ್ಯ ಉಂಟೋ ಎಂದು ನಂಬಿಕೆಯಿಂದ ಹೇಳುತ್ತಾರೆ. ಪ್ರಿಯ ದೇವಜನವೇ, ಅದು ಒಳ್ಳೆಯದೇ. ನಿಮ್ಮ ಮನಸ್ಸಿನಲ್ಲಿ ನನ್ನ ತಂದೆ, ನನ್ನ ಕರ್ತನು, ನನ್ನ ದೇವರು ಮಾಡಿಕೊಡಬಲ್ಲನು ಎಂಬ ನಂಬಿಕೆ ನಿಮ್ಮಲ್ಲಿ ಇರುವುದಾದರೆ ನಿಮ್ಮ ಮನೆಯವರನ್ನು ಬದಲಾಯಿಸಲು, ನಿಮ್ಮ ಕುಟುಂಬದವರ ರಕ್ಷಣೆ ಹೊಂದಲು, ನಿಮ್ಮ ಕಷ್ಟಗಳು ತೀರಿ ಹೋಗಲು, ನಿಮ್ಮ ಸಾಲವೆಂಬ ಸುಳಿಯಲ್ಲಿ ಬಿದ್ದಿರುವ ನೀವು ಮೇಲೆದ್ದೇಳಲು, ಸಮಸ್ಯೆಗಳಲ್ಲಿ ಬಿದ್ದಿರುವ ನೀವು ತಪ್ಪಿಸಿಕೊಳ್ಳಲು, ಅಸಮಾಧಾನದಲ್ಲಿರುವ ನೀವು ಸಮಾಧಾನ ಹೊಂದಲು ಸಾಧ್ಯವಾಗ್ತದೆ. ನಾವು ನಿರೀಕ್ಷಿಸಿಕೊಂಡು ನಂಬಿಕೆಯಲ್ಲಿ ದೃಢವಾಗಿರಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ಭಾಗಕ್ಕೆ ನಾವು ಬಂದಾಗ ಕೆಲವು ಕುರುಡರು ಯೇಸು ಸ್ವಾಮಿಯ ಬಳಿಯಲ್ಲಿ ಬರುತ್ತಾರೆ. ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದು ಅವರನ್ನ ಯೇಸು ಸ್ವಾಮಿ ಕೇಳ್ತಾರೆ, ನಾನು ಇದನ್ನ ಮಾಡಬಲ್ಲೆನೆಂದು ನಂಬುತ್ತೀರೋ? ಇವತ್ತು ಇದೇ ಪ್ರಶ್ನೆಯನ್ನ ಯೇಸಪ್ಪ ನಿಮಗೆ ಕೇಳ್ತಾ ಇದ್ದಾರೆ. ಮಗಳೇ, ನಾನಿದನ್ನು ಮಾಡಬಲ್ಲೆ ಎಂದು ನೀನು ನಂಬುತ್ತಿರುವೆಯಾ? ನಾನು ಇದನ್ನು ನಿನಗೆ ಕೊಡುತ್ತೇನೆಂದು ನೀನು ನಂಬುತ್ತಿರುವೆಯಾ? ನಾನು ಇವರನ್ನು ಮಾರ್ಪಡಿಸಿ ಕೊಡುತ್ತೇನೆಂದು ನೀನು ನಂಬುತ್ತಿರುವೆಯಾ ಎಂದು ದೇವರು ನಿಮ್ಮನ್ನು ಪ್ರಶ್ನಿಸಿದರೆ ನಿಮ್ಮ ಉತ್ತರ ಏನು? ಹೌದು ಎಂದು ಹೇಳುತ್ತೀರೋ? ದೇವರೇ, ಹೇಗಾಗುತ್ತಪ್ಪ, ಸಮಯ ಮೀರಿ ಹೋಗಿದೆ, ಅವರು ಅದರಲ್ಲೇ ತುಂಬ ವರ್ಷಗಳಾಗೋಯ್ತಿದ್ದು, ಈಗ ಸಮಯ ಏನು ಇಲ್ಲ, ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗೆ ಜ್ಞಾನ ಕಡಿಮೆ ಇದೆ, ನನ್ನ ಹತ್ರ ಹಣ ಕಡಿಮೆ ಇದೆ, ನನ್ನ ಹತ್ರ ಅವಕಾಶ ಕಡಿಮೆ ಇದೆ, ನಾನು ಹೇಗೆ ಮಾಡಲಿ ಅಪ್ಪ ಅಂತ ನೀವು ಒಂದು ವೇಳೆ ಕಾರಣ ಕೊಡ್ತಾ ಇದ್ದೀರಾ. ಫಸ್ಟ್ ನೀವು ಹೇಳಬೇಕಾಗಿರೋದು ಎಸ್ ಲಾರ್ಡ್, ಹೌದು ಕರ್ತನೆ ಅನ್ನುವ ಮಾತು ನಮ್ಮ ಬಾಯಿಂದ ಬರಬೇಕು. ಅದಕ್ಕೆ ಬದಲಾಗಿ ಕಾರಣಗಳನ್ನು ಕೊಡುವಂಥದ್ದನ್ನು ನಾವು ಮಾಡಬಾರ್ದು. ನಾವು ಮನುಷ್ಯರು ನಾವೇನು ಮಾಡ್ತೀವಿ, ಕಾರಣಗಳು ಕೊಡ್ತೀವಿ. ನಮ್ಮ ಕಣ್ಣಿಗೆ ನಮ್ಮ ಮನಸ್ಸಿಗೆ ಅನಿಸುತ್ತೆ, ಇಷ್ಟು ದಿನ ಆಗದೆ ಇದ್ದಿದ್ದು ಈಗ ಆಗುತ್ತಾ, ಇಂಥ ಕಠಿಣವಾದದ್ದು ಆಗುತ್ತಾ, ಈ ರೀತಿಯಾದಂಥ ಸಂಶಯ ಅನುಮಾನ ನಮ್ಮಲ್ಲಿ ಬಂದಾಗ ನಂಬಿಕೆಯ ಸ್ಟ್ರೆಂತ್ ಕಡಿಮೆ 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 ಆಗ್ತದೆ. ಆದರೆ ಯೇಸು ಸ್ವಾಮಿ ಇವರ ಹತ್ರ ನಾನು ಇದನ್ನು ಮಾಡಬಲ್ಲನೆಂದು ನಂಬುತ್ತೀಯೋ ಎಂದು ಕೇಳಿದ್ದಕ್ಕೆ ಅವರು ಹೌದು ಸ್ವಾಮಿ ನಂಬುತ್ತೇವೆ ಅಂದರು. ಇದು ನಮ್ಮ ಆನ್ಸರ್ ಆಗಿರಬೇಕು. ಈ ರೀತಿಯಾದಂಥ ಆನ್ಸರ್ ಉತ್ತರ ನಮ್ಮದಾಗಿದ್ದರೆ ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ ನೀವು ನಂಬಿದಂತೆ ನಿಮಗಾಗಲಿ ಅಂದನು. ಇವತ್ತು ನಾವು ನಕಾರಾತ್ಮಕವಾಗಿ ಇಲ್ಲ ದೇವ್ರೇ, ಈಗ ಈ ಸಾರಿ ನಾನು ಆಗಂಗಿಲ್ಲ, ಇದು ನಡೆಯಂಗಿಲ್ಲ ಅಂತ ನಾವೇ ಅಂದುಕೊಂಡ್ರೆ ಅದು ಅಪನಂಬಿಕೆ, ಅದು ನಡೆಯುವುದಿಲ್ಲ. ಇದು ಕೇವಲ ನಮ್ಮಂಥ ಸಾಧಾರಣವಾದ ವಿಶ್ವಾಸಿಗಳಲ್ಲಿ ಮಾತ್ರ ಅಲ್ಲ, ಯೇಸು ಕ್ರಿಸ್ತನ ಶಿಷ್ಯರದಲ್ಲಿ ಕೂಡ ಇತ್ತು. ಯೇಸಪ್ಪ ಜೊತೆಯಲ್ಲಿದ್ದಾಗಲೇ ಅಪನಂಬಿಕೆ ಎಂಬುದು ತನ್ನ ಶಿಷ್ಯರಿಗೆ ಇತ್ತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನೀವು ಮತ್ತಾಯನು ಬರೆದ ಸುವಾರ್ತೆ 17ನೇ ಅಧ್ಯಾಯದಲ್ಲಿ 18ರಿಂದ 21 ವಚನದ ತನಕ ನೀವು ನೋಡುವುದಾದರೆ, ಯೇಸು ಅವನನ್ನು ಗದರಿಸಲು ದೆವ್ವ ಅವನನ್ನು ಬಿಟ್ಟು ಹೋಯಿತು. ಆ ಕ್ಷಣವೇ ಆ ಹುಡುಗನಿಗೆ ಸ್ವಸ್ಥವಾಯಿತು. ತರುವಾಯ ಶಿಷ್ಯರು ಏಕಾಂತವಾಗಿ ಯೇಸುವಿನ ಬಳಿಗೆ ಬಂದು ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಕೇಳಲು ಆತನು ಅವರಿಗೆ, ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ ಆಗಲಿಲ್ಲ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಿಮಗಿರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಹೋಗು ಎಂದು ಹೇಳಿದರೂ ಅದು ಹೋಗುವುದು ಮತ್ತು ನಿಮ್ಮ ಕೈಯಿಂದಾಗದಂಥದ್ದು ಒಂದು ಇರುವುದಿಲ್ಲ ಅಂದನು ಎಂದು ಹೇಳುತ್ತಾ ಇದ್ದಾರೆ. ಯೇಸು ಸ್ವಾಮಿ ಆತನು ನದಿಗಳ ಮೇಲೆ ನಡೆದನು, ಮರಣಕ್ಕೆ ಅಪ್ಪಣೆ ಕೊಟ್ಟನು, ರೋಗವನ್ನು ಸೌಖ್ಯ ಮಾಡಿದನು, ಅನೇಕ ಕೃತ್ಯಗಳನ್ನು ಯೇಸಪ್ಪ ಮಾಡಿದನು. ನೋಡಿ, ಅದನ್ನೆಲ್ಲ ಕರ್ತನು ಮಾಡುವಾಗ ಕರ್ತನ ಮಕ್ಕಳು ಮಾಡ್ತಾರೆ ನಿಜಾನೇ, ಆದರೆ ಅದನ್ನು ಮಾಡಲೇಬೇಕು, ಅದು ಬೇಕೇ ಬೇಕು, ಆವಾಗಲೇ ಕರ್ತನು ಸರಿ, ಇಲ್ಲವೇ ದೇವರು ಒಳ್ಳೆಯವನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವಿತದಲ್ಲಿ ಕೆಲವು ಸಾರಿ ಆಲೋಚನೆ ಮಾಡಿ, ಕೆಲವರ ಕೈಯಿಂದ ಬೆಳಿಗ್ಗೆ ಎದ್ದಾಗ ಕೈ ಚಾಚಲಿಕ್ಕಾಗಲ್ಲ, ಎದ್ದೇಳಲಿಕ್ಕಾಗಲ್ಲ, ನಡೀಲಿಕ್ಕಾಗಲ್ಲ. ಕೆಲವರಿಗೆ ನೋಡಿದ್ದೀರಲ್ವ, ಕೆಲವರು ವಿಷಯಗಳನ್ನು ಹೇಗೆ ದಿನಗಳಲ್ಲಿ ಅವರ ಆರೋಗ್ಯ ಕ್ಷೀಣಿಸಿ ಎಂಥ ಪೈಲ್ವಾನು, ಎಂಥ ಆರೋಗ್ಯವಂತ, ಎಂಥ ಜ್ಞಾನವಂತನು ಕೂಡ ಕ್ಷಣ ಮಾತ್ರದಲ್ಲಿ ಅವರು ತಾರುಮಾರಾಗ್ಬಿಡುತ್ತಾರೆ. ಹಾಗಾದರೆ ಇವತ್ತು ಕೆಲವು ಮನುಷ್ಯರಿಗೆ ಅದು ಅಸಾಧ್ಯ ಅನಿಸುತ್ತದೆ, ಸಾಧ್ಯ ಅನಿಸುವುದಿಲ್ಲ. ಹಾಗಾದರೆ ಸಣ್ಣ ಕೆಲಸಗಳಲ್ಲಿ ಅಸಾಧ್ಯ ಅನಿಸಿದರೆ ನಮಗೂ ಅನೇಕ ಸಣ್ಣ ಕೆಲಸಗಳು ಅಸಾಧ್ಯವಾಗಿಬಿಡುತ್ತವೆ. ಆದರೆ ನಂಬಿಕೆ ಇಟ್ಟರೆ ಅಸಾಧ್ಯವಾಗಿರುವ ನಮ್ಮ ಕೆಲಸಗಳು ಸಾಧ್ಯವಾಗುತ್ತವೆ. ಯೇಸು ಸ್ವಾಮಿ ಇವರಿಗೆ ಹೇಳುತ್ತಿರುವಂಥ ಮಾತು 20ನೇ ವಾಕ್ಯದಲ್ಲಿ, ನಮ್ಮಿಂದ ಯಾಕೆ ಇದನ್ನು ಬಿಡಿಸಲಿಕ್ಕಾಗಲಿಲ್ಲ ಎಂದರೆ ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ ಆಗಲಿಲ್ಲ ಎಂದು ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿಯ ಶಿಷ್ಯರು ನಂಬಿಕೆ ಕಡಿಮೆಯಾಗಿರುವುದರಿಂದ ಅವರ ಕೈಯಲ್ಲಿ ಆಗಲಿಲ್ಲ. ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿರುವಂಥ ನೀವು, ನಾನು, ನನ್ನ ಪ್ರಿಯ ದೇವಜನವೇ, ನಮ್ಮ ನಂಬಿಕೆಯನ್ನು ಕಡಿಮೆಯಾಗುವಂತೆ ಬಿಡಬಾರದು. ಪ್ರಾರ್ಥಿಸಬೇಕು, ವಾಕ್ಯ ಧ್ಯಾನಿಸಬೇಕು. ಆತನ ಮೇಲೆ ನಾವು ಇನ್ನೂ ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವಂತೆ ನಮಗೆ ನಾವು ಹೇಳಿಕೊಳ್ಳಬೇಕು. ನನ್ನ ಮನವೇ, ನನ್ನ ಮನಸ್ಸೇ, ನನ್ನ ಹೃದಯವೇ, ದೇವರನ್ನ ನಂಬು, ದೇವರನ್ನ ನಂಬಿ ಶಾಂತವಾಗಿರು, ಆತನು ಮಾಡ್ತಾನೆ, ಅದನ್ನು ಮಾಡಲಿಕ್ಕೆ ಶಕ್ತನು ಎಂದು ಹೇಳುವಾಗ ದೇವರು ಖಂಡಿತವಾಗಿ ನಮಗೆ ಅದ್ಭುತವನ್ನು ಮಾಡುವಂಥವರಾಗಿದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ವಾಕ್ಯಾನುಸಾರವಾಗಿ ಯೇಸು ಸ್ವಾಮಿ ಅವರ ಹತ್ರ ಕೇಳುತ್ತಾನೆ, ಇದನ್ನು ನಾನು ಮಾಡಬಲ್ಲನು ಇಲ್ಲವೇ ನಾನು ನಿಮ್ಮ ಹತ್ರ ಕೇಳ್ತಾನೆ, ಯೇಸು ಸ್ವಾಮಿ ಈ ನಿಮ್ಮ ಜೀವಿತದಲ್ಲಿರುವ ಕೃತ್ಯವನ್ನು, ಸಮಸ್ಯೆಯನ್ನು ಮಾಡಬಲ್ಲನು, ತೆಗೆಯಬಲ್ಲನು ಎಂದು ನಂಬುತ್ತೀರೋ? ಹೌದು ನಂಬುತ್ತೇವೆ ಅಂತ ಹೇಳುತ್ತೀರೋ? ಇಲ್ಲ ಎಂದು ಹೇಳುತ್ತೀರೋ? ಹೌದು ನಂಬುತ್ತೇವೆ ಅಂದರೆ ದೇವರು ನಿಮಗೂ ನನಗೂ ಖಂಡಿತವಾಗಿ ಬಿಡುಗಡೆಯನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ನಾವು ದೇವರ ಆಲಯವನ್ನು ಪ್ರಾರಂಭಿಸಿದಾಗ, ಇನ್ನೂ ಅದೇನು ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಒಂದು ವೇಳೆ ಇಟ್ಟಿಗೆ ಎಲ್ಲ ಇದ್ದಿದ್ದರಿಂದ ಅದನ್ನು ಕೆಳಗಡೆ ಕಟ್ಟಿಸಿದ್ವಿ. ನಮ್ಮ ನಂಬಿಕೆ ಏನಂದರೆ, ಇನ್ನೂ ಆ ಫಸ್ಟ್ ಫ್ಲೋರಲ್ಲಿ ನಾವು ಆಲಯ ಮಾಡಬೇಕು, ಕೆಳಗಡೆ ಜಾಗ ಸಾಕಾಗೋದಿಲ್ಲ ಅಂತ. ನನಗೆ ಆಗಾಗ ಕೆಲವು ಸಾರಿ ಅನಿಸುತ್ತದೆ, ಇದು ನನ್ನ ಕೈಯಲ್ಲಿ, ಇದು ನಮ್ಮ ಕೈಯಲ್ಲಿ ಮಾಡಲಿಕ್ಕಾಗುತ್ತಾ? ನಿಜವಾಗಿ ಆಲಯ ಕಟ್ಟಕ್ಕಾಗುತ್ತಾ? ಕೈಯಲ್ಲಿ ಏನು ಇಲ್ಲದೇ ಇರುವಾಗ ಏನೋ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ದೆ, ಆದರೆ ಒಂದು ಆಲಯವನ್ನು ಪೂರ್ಣ ಮಾಡಲಿಕ್ಕೆ ನಮ್ಮ ಹತ್ರ ಇದೆಯಾ? ನಮ್ಮ ಹತ್ರ ಏನೂ ಇಲ್ಲ.
ಅಪ್ಪನ ಏನಾದರೂ ಪೇಮೆಂಟ್ ಮಾಡಬೇಕು ಅನ್ನುವಾಗ ನಮಗೆ ಅಯ್ಯೋ ಈಗಲೇ ಈ ಥರ ಅಂದರೆ ಮುಂದೆ ಆಗುತ್ತಾ ಅನ್ನುವಂಥ ಅನುಮಾನ ಬರುತ್ತೆ. ಆದರೆ ಮತ್ತೆ ದೇವರು ಯಾರೋ ಒಬ್ಬರ ಮೂಲಕ ಉತ್ತೇಜನದ ಮಾತು ಏನೋ ಒಂದು ಬರುವಾಗ ನಮ್ಮ ನಂಬಿಕೆ ಹೆಚ್ಚಾಗ್ತದೆ. ಇಲ್ಲ, ದೇವರು ಕೈ ಬಿಡುವುದಿಲ್ಲ. ತನ್ನ ಆಲಯದ ಕೆಲಸವನ್ನು ದೇವರು ಪೂರ್ಣ ಮಾಡ್ತಾನೆ. ಏಕೆಂದರೆ ದೇವರು ನನಗೆ ವಾಗ್ದಾನ ಮಾಡಿದ್ದಾರೆ, ನೀನು ಆಲಯವನ್ನು ಪೂರ್ಣ ಮಾಡುತ್ತೀ ಅಂತ ದೇವರು ವಾಗ್ದಾನ ಕೊಟ್ಟಿದ್ದಾರೆ. ಆ ಸೊಲೊಮೋನನಿಗೆ ಕೊಟ್ಟ ವಾಕ್ಯ ನನಗೆ ಸಿಕ್ಕಿದೆ. ಸೊ ಆದುದರಿಂದ ಇವತ್ತು ಹಾಗೆಯೇ ಒಂದು ಪೇಮೆಂಟ್ ಮಾಡಬೇಕಾಗುವಾಗ, ಮನೆ ಬಾಡಿಗೆ ಕಟ್ಟಬೇಕಾಗುವಾಗ, ಯಾವುದಾದ್ರೂ ಹಣ ಪೇ ಮಾಡಬೇಕಾಗಿರುವ ಕೊಡಬೇಕಾಗಿರುವಾಗ, ಅದು ನಮ್ಮ ಹತ್ರ ಖಾಲಿ ಆಗುವಾಗ ನಮಗೆ ನಂಬಿಕೆ ಕಡಿಮೆ ಆಗ್ತದೆ. ಅಯ್ಯೋ, ತಿಂಗಳೆಲ್ಲ ಏನು ಮಾಡೋದು, ತಿಂಗಳ ಮೊದಲಲ್ಲಿ ಸಂಬಳ ಬಂದರೆ ಆ ವಾರ ಮುಗಿಯುವಷ್ಟರಲ್ಲಿ ಹಣ ಇರಲ್ಲ. ವಾರ ಯಾಕೆ ಕೆಲವರು ಹೇಳ್ತಾರೆ ಅವತ್ತೇ ಇರಲ್ಲ, ತಿರುಗಿ ಮತ್ತೆ ನಾವು ಅಡ್ಜಸ್ಟ್ ಮಾಡ್ತೀವಿ ಅಂತ. ಆಗ ಅನಿಸುತ್ತದೆ, ಅಯ್ಯೋ ಈ ತಿಂಗಳೆಲ್ಲ ನಾನು ಹೇಗೆ ಅಡ್ಜಸ್ಟ್ ಮಾಡ್ತೀನೋ, ಹೇಗೆ ನಡೀತದೋ ಅನಿಸುತ್ತೆ ಅಲ್ವಾ. ಆದರೂ ತಿಂಗಳು ಕೊನೆ ಆಗುವಾಗ ದೇವ್ರಿಗೆ ಸ್ತೋತ್ರ, ದೇವ್ರು ನಡೆಸ್ಕೊಂಡು ಬಂದರು ಅಂತ ನಾವು ಬರ್ತೇವೆ. ನೋಡಿ, ತಿಂಗಳು ಮುಗಿಯುವಾಗ ನಮ್ಮ ನಂಬಿಕೆ ಹೋಗ್ತದೆ, ಇಲ್ಲವೇ ನಮ್ಮ ಸಂಬಳ ಎಲ್ಲ ತೀರುವಾಗ ನಮ್ಮ ನಂಬಿಕೆ ಹೋಗ್ತದೆ. ಆದರೆ ಮತ್ತೆ ನಮ್ಮ ನಂಬಿಕೆಯನ್ನು ನಾವೇನು ಮಾಡಬೇಕು? ಇದ್ದಾನೆ ದೇವರು ನಡೆಸ್ತಾನೆ, ದೇವರು ಸಹಾಯ ಮಾಡ್ತಾನೆ, ದೇವರು ಕಾಪಾಡ್ತಾನೆ ಅನ್ನುವಂಥ ಭರವಸೆಯ ಮಾತುಗಳನ್ನು ನಾವಿಟ್ಟುಕೊಂಡಿರುವಾಗ ಖಂಡಿತವಾಗಿ ನಮಗೆ ಅದ್ಭುತ ನಡೆಯುತ್ತೆ. ಅದಕ್ಕೆ ಕೀರ್ತನೆಗಾರನು ಕೀರ್ತನೆ 46:10 ಬಿಡಿರಿ, ನಾನೇ ದೇವರು, ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿಯು ನಾನೇ ಎಂದು ತಿಳಿದುಕೊಳ್ಳಿರಿ ಅಂತ ಹೇಳುತ್ತಾ ಇದೆ. ಆದರೆ ಈ ಕನ್ನಡದಲ್ಲಿ ಈ ವಾಕ್ಯ ಅಷ್ಟೊಂದು ನಾನು ಇದನ್ನು ಓದುವಾಗ ನಾನು ಅರ್ಥ ಆಗಲಿಲ್ಲ ನಿಜ ಹೇಳಬೇಕಾದ್ರೆ. ಬಿಡಿರಿ ನಾನೇ ದೇವರು, ಬಿಡಿರಿ, ಏನಿದು ಬಿಡಿರಿ ದೇವರೇ ಅಂತ ಹೇಳಿ ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿಯು ನಾನೇ ಎಂದು ತಿಳಿದುಕೊಳ್ಳ್ರಿ ಅಂತ ಹೇಳುವಾಗ ಇಂಗ್ಲೀಷಲ್ಲಿ ನಾನು ಅದನ್ನು ವಾಕ್ಯವನ್ನು ಓದಿದೆ. Be still and know that I am God. ಆ ಪದದ ಅರ್ಥ ಏನು ಗೊತ್ತಾ? ಬಿ ಸ್ಟಿಲ್ ಅಂದರೆ ಕಳವಳ ಪಡಬೇಡ, ಭಯ ಪಡಬೇಡ, ಇಲ್ಲವೇ ಗಲಿಬಿಲಿಗೊಳ್ಳಬೇಡ, ಸ್ಥಿರವಾಗಿರು, ನನ್ನನ್ನು ನಂಬು, ನನ್ನನ್ನು ನಂಬು. Be still and know I am God. ನೀನು ಸ್ಥಿರವಾಗಿದ್ದು ನಾನೇ ದೇವರೆಂದು ನೀನು ನಂಬು, ನಾನು ಕಾರ್ಯ ಮಾಡ್ತೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ. ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿಯು ನಾನೇ ಎಂದು ತಿಳಿದುಕೊಳ್ಳ್ರಿ. ಸರ್ವ ಸೃಷ್ಟಿಗೂ ಪಕ್ಷಿ ಪ್ರಾಣಿಗಳಿಗೂ ಎಲ್ಲರಿಗೂ ನಾನು ದೇವರು, ಎಲ್ಲರನ್ನೂ ಪೋಷಿಸುವಾಗ ನಿನ್ನನ್ನು ಪೋಷಿಸುವುದಿಲ್ಲವ? ದೇವರು ಎಷ್ಟು ಒಳ್ಳೆಯವನಲ್ವ? ಈಗ ಅನ್ಯರಿಗೂ ದೇವರು ಅಂದರೆ ಆತನೆಲ್ಲರನ್ನೂ ಪೋಷಿಸಿ ಮಳೆಯನ್ನು ಸುರಿಸಿ ಬೇಕಾಗಿರುವ ಎಲ್ಲ ಕೃಪೆಯನ್ನು ಕೊಡುವಾಗ ತನ್ನ ಮಕ್ಕಳನ್ನು ಬಿಟ್ಬಿಡ್ತಾನ?
ಅದೇ ಹೇಳ್ತಾನೆ ಮತ್ತಾಯ 5ನೇ ಅಧ್ಯಾಯದಲ್ಲಿ, ಆ ಗುಬ್ಬಿಗಳನ್ನ, ಪಕ್ಷಿಗಳನ್ನ, ಆಹಾರದ ಆಕಾಶದಲ್ಲಿ ಹಾರಾಡೋ ಪಕ್ಷಿಗಳನ್ನೆಲ್ಲ ಪೋಷಿಸಿ ಒಂದು ಸಣ್ಣ ಗುಬ್ಬಿಯನ್ನು ಕೂಡ ಆತನು ಬಿಡದೆ ಪೋಷಿಸುವಾಗ ನಿಮ್ಮನ್ನು ಮರೆತು ಹೋಗುವನೇ? ಇಲ್ಲವಲ್ಲ. ಹಾಗಾದರೆ ಯಾಕೆ ಕಳವಳ ಪಡುತ್ತೀರಿ ಎಂದು ದೇವರು ಹೇಳುತ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಮ್ಮ ನಂಬಿಕೆ ಹೇಗಿರಬೇಕಂದ್ರೆ, ಎಲ್ಲರೂ ನಮ್ಮ ಸುತ್ತ ಇರುವವರು ಗಲಿಬಿಲಿ ಆದರು, ಅಯ್ಯೋ ಇಷ್ಟೇನಾ, ಮುಗಿದೋಯ್ತಾ, ಆಗಲ್ವಾ ಅನ್ನುವಾಗಲೂ ನಾವು ನಂಬಿಕೆಯಿಂದ ನಂಬೋಣ, ದೇವರು ಕಾರ್ಯ ಮಾಡ್ತಾರೆ, ದೇವರು ಸಹಾಯ ಮಾಡ್ತಾರೆ ಎಂಬ ನಂಬಿಕೆ ಇರಬೇಕು. ದೇವರ ವಾಕ್ಯ ಹೇಳುತ್ತದೆ, be still and know that I am God. ಧೃತಿಗೆಡಬೇಡ, ಧೈರ್ಯವಾಗಿರು, ಇಲ್ಲವೇ ಸ್ಥಿರವಾಗಿರು, ನಾನೇ ದೇವರೆಂದು ತಿಳಿ, ನಾನು ಸಹಾಯ ಮಾಡುತ್ತೇನೆ ಎಂದು ದೇವರು ಹೇಳುವಂಥವನಾಗಿದ್ದಾನೆ. ನೀವು ನಾನು ಆತನ ವಾಕ್ಯಗಳಲ್ಲಿ ಆಳವಾಗಿ ಬೇರೂರಬೇಕು. ಆಗ ದೇವರು ಅಂತಹ ಭಕ್ತರಿಗೆ ಸಹಾಯ ಮಾಡ್ತಾರೆ. ಎರಡನೇ ಆಪ್ಷನ್ ಯೋಚಿಸದೆ, ಹೌದು ದೇವರೇ ನಾನು ನಂಬ್ತೀನಯ್ಯ ಅನ್ನುವಂಥ ನಂಬಿಕೆ ನಮಗೆ ಬರಬೇಕು. ಆ ನಂಬಿಕೆ ಬರುವಾಗಲೇ ನಮ್ಮ ಜೀವಿತದಲ್ಲಿ ಅದ್ಭುತವು ನಡೆಯುತ್ತದೆ. ಯೋಹಾನ 15ನೇ ಅಧ್ಯಾಯ 7ನೇ ವಚನದಲ್ಲಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು ಅಂತ ಹೇಳ್ತಾ ಇದೆ. ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಕರೆಕ್ಟಾಗಿದ್ದರೆ, ನೀವು ನಂಬಿಕೆಯಿಂದಿದ್ದರೆ, ನೀವು ಸ್ಥಿರವಾಗಿದ್ದರೆ, ನೀವು ದೃಢವಾಗಿದ್ದರೆ ನಂಬಿಕೆಯಲ್ಲಿ ನೀವೇನು ಕೇಳ್ಕೊಳ್ತೀರೋ ವಾಕ್ಯಾನುಸಾರವಾಗಿ ನಡೆಯುವ ನೀವು, ಪ್ರಾರ್ಥನೆಗಳಲ್ಲಿ ಇರುವ ನೀವು, ನನ್ನನ್ನೇ ನಂಬಿರುವ ನೀವು ಧೃತಿಗೆಡುವುದಿಲ್ಲ. ನನಗೊಬ್ಬ ಸಹೋದರಿಯು ನಿನ್ನೆ ಕರೆ ಮಾಡಿ ಹೇಳ್ತಾ ಇದ್ರು, ಆಲಯಕ್ಕೆ ಹೋಗುವವರು, ಪ್ರಾರ್ಥನೆ ಮಾಡುವಂಥವರು ತುಂಬ ನಂಬಿಕೆ ಉಳ್ಳವರಂತೆ ಆಗಿದ್ರು. ಏನೋ ಈ ಆರೋಗ್ಯದಲ್ಲಿ ಏರುಪೇರಾಗೋಯಿತು. ಆಗ ಅವರು ಅಂದುಕೊಂಡ್ರಂತೆ, ಎಲ್ಲ ದೇವರುಗಳಂತೆಯೂ ಯೇಸು ಸ್ವಾಮಿ ಕೂಡ ಸ್ವಲ್ಪ ಕಾಲ ಪ್ರೀತಿ ಮಾಡಿ ಆಮೇಲೆ ಕೈ ಬಿಡುವಂಥವನೇ ಅಂತ ನನಗೆ ಅನಿಸಿಬಿಡ್ತು ಪಾಸ್ಟ್ರೇ. ಆದರೆ ಆಮೇಲೆ ನನಗೆ ನಂಬಿಕೆ ಹೆಚ್ಚಾಯಿತು. ಯಾಕೆಂದರೆ ಮನುಷ್ಯರು ನನ್ನನ್ನು ಕೈ ಬಿಟ್ಬಿಟ್ರು. ಮನುಷ್ಯರೇನು ದೇವರಿಗಿಂತ ಏನು ಉತ್ತಮರಲ್ಲ. ದೇವರು ಬಿಡದೆ ಹೋದ್ರು ಮನುಷ್ಯರು ಬಿಟ್ಬಿಡ್ತಾರೆ. ಆವಾಗ ಅರ್ಥ ಆಗುತ್ತೆ ನಮಗೆ, ದೇವರು ನಮ್ಮನ್ನು ಕೈ ಬಿಡಲ್ಲ, ಮನುಷ್ಯರು ನಮ್ಮನ್ನು ಕೈ ಬಿಟ್ಬಿಡ್ಬೋದು ಅಂತ. ದೇವರು ಬೇರೆ ದೇವರುಗಳ ಹಾಗೆ ಅಲ್ಲ. ಯೇಸುಸ್ವಾಮಿ ನನ್ನ ಕೈಲಾಗಲ್ಲ, ನೀನು ಬೇರೆ ಕಡೆ ಟ್ರೈ ಮಾಡ್ಕೋ ಅಂತ ಹೇಳುವ ವೈದ್ಯನಲ್ಲ ಆತನು. ನಾನು ಬಲಹೀನನು, ನಾನು ಬ್ಯುಸಿ ಇರುವಂಥವನು, ನನಗೆ ಅಸಾಧ್ಯ ಇದು ಅಂತ ಹೇಳುವ ದೇವರಲ್ಲ ಆತನು. ಆತನು ನಿನಗೆ ಸ್ಪಂದಿಸುವ ದೇವರು, ನಿನಗೆ ಸಹಾಯ ಮಾಡುವ ದೇವರು. ಅನೇಕ ಸಾರಿ, ಅನೇಕ ಸಾರಿ ಗಮನಿಸಿರಿ ಆ ಪದವನ್ನು, ಅನೇಕ ಸಾರಿ ನಮ್ಮ ನಂಬಿಕೆಗೆ ಪರಿಶೋಧನೆ ಆಗುತ್ತದೆ, ಪರೀಕ್ಷೆಗಳು ಬರ್ತವೆ. ನಾವು ನಂಬಿಕೆಯಲ್ಲಿ ದೃಢವಾಗಿದ್ದೀವಾ ಇಲ್ವಾ ಅಂತ ದೇವರು ಪರೀಕ್ಷಿಸಿ ನೋಡುತ್ತಾನೆ. ಯೋಬನನ್ನು ಪರೀಕ್ಷಿಸುವ ಹಾಗೆ ನಮ್ಮನ್ನು ಪರೀಕ್ಷಿಸಬಹುದಲ್ವಾ? ಅದಕ್ಕೆ ಪೇತ್ರನು ತನ್ನ ಪತ್ರಿಕೆಯಲ್ಲಿ ಮೊದಲ ಪೇತ್ರ 1ನೇ ಅಧ್ಯಾಯ 7ನೇ ವಚನದಲ್ಲಿ, ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷವಾಗುವಾಗ ನಿಮಗೆ ಕೀರ್ತಿ ಪ್ರಭಾವ ಮಾನಗಳನ್ನು ಉಂಟು ಮಾಡುವುದು. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಿಮ್ಮ ನಂಬಿಕೆ ಈ ಕಷ್ಟಗಳಿಂದ ಪರಿಶೋಧಿತವಾಗಿ ಅಂತ ಹೇಳ್ತದೆ. ಅಂದರೆ ಕಷ್ಟಗಳಿಂದ ನಮ್ಮ ನಂಬಿಕೆ ಏನಾಗ್ತದೆ ಅಂದರೆ ಪರಿಶೋಧಿತವಾಗ್ತದೆ. ಶೋಧನೆ ಬರುತ್ತದೆ. ಯಾವುದಕ್ಕೆ? ನಮ್ಮ ನಂಬಿಕೆಗೆ. ಅನೇಕ ಸಾರಿ ನಮ್ಮ ನಂಬಿಕೆಗೆ ಪರೀಕ್ಷೆ ಬರ್ತದೆ. ಯೇಸುಸ್ವಾಮಿ ಕುರುಡರ ಹತ್ರ ಕೇಳಿದ್ರು, ಕುಂಟರ ಹತ್ರ ಕೇಳಿದ್ರು, ಮರಣಿಸಿದವರ ಮನೆಯವರ ಹತ್ರ ಕೇಳಿದರು. ಅದ್ಭುತಗಳು ನಡೆಯುವುದಕ್ಕಿಂತ ಮುಂಚೆ ನೀನು ನಂಬುತ್ತೀಯೋ ಎಂದು ಕೇಳಿದಾಗ ಅವರು ಹೌದು ಎಂದಾಗ ದೇವರು ಅದ್ಭುತವನ್ನು ಮಾಡಿದರು. ಇವತ್ತು ಶಿಷ್ಯರ ಜೀವಿತದಲ್ಲಿ ಅಪನಂಬಿಕೆ ಬಂದಿದ್ದರಿಂದ ಅದ್ಭುತವು ನಡೆಯಲಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಇವತ್ತು ಮಾರ್ತಳ ಬಳಿಯಲ್ಲಿ ಯೇಸುಸ್ವಾಮಿ ಕೇಳ್ತಾರೆ, ಮಾರ್ತಳೆ, ಲಾಜರ್ನು ಎದ್ದು ಬರುವನು, ಮರಣದಿಂದ ಎದ್ದು ಬರುವನು ಅಂತ ನಿನ್ಗೆ ಗೊತ್ತಾ? ಹೌದು ಗೊತ್ತು ಸ್ವಾಮಿ, ಕೊನೆಯ ದಿನಗಳಲ್ಲಿ ಎದ್ದು ಬರ್ತಾನೆ. ಆದರೆ ಯೇಸುಸ್ವಾಮಿ ಆಕೆಗೆ ಹೇಳ್ತಾರೆ, ಆಗಲ್ಲ, ನೀನು ನಂಬುವುದಾದರೆ ಈಗ ಎದ್ದು ಬರ್ತಾನೆ ಅನ್ನುವ ರೀತಿಯಲ್ಲಿ ಯೇಸುಸ್ವಾಮಿ ಅಷ್ಟು ಸ್ಪಷ್ಟವಾಗಿ ಹೇಳಿಲ್ಲ, ಹೇಳ್ತಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಯೇಸುವು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವನೆಂದು, ಸಹಾಯ ಮಾಡುವನೆಂದು, ಬಿಡುಗಡೆ ಮಾಡುವನೆಂದು, ಆರೋಗ್ಯ ಕೊಡುವನೆಂದು, ಸಾಲದಿಂದ ಬಿಡುಗಡೆ ಮಾಡುವನೆಂದು, ನಿಮ್ಮನ್ನು ಆತ್ಮೀಕವಾಗಿ ಬಲಗೊಳಿಸಿ ಪರಲೋಕದವರೆಗೂ ನಡೆಸುತ್ತಾರೆಂದು ನಂಬುತ್ತೀಯೋ? ಹೌದು ಸ್ವಾಮಿ ಅನ್ನುತ್ತೀರಾ? ಕಾರಣ ಹೇಳುತ್ತೀರಾ? ಇಲ್ಲ ಅನ್ನಲ್ಲ, ನೀವು ಕಾರಣ ಹೇಳಿದರೂ ಅಷ್ಟೇ ಹೌದು ಸ್ವಾಮಿ ಅನ್ನುವಂಥ ದೃಢವಾದ ತೀರ್ಮಾನ ನಮಗಿರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮಹೋನ್ನತನು ಪರಿಶುದ್ಧನು ಕರ್ತನೇ, ನಂಬಿದವರನ್ನು ಕೈಬಿಡದ ಕರ್ತನು, ನಂಬಿದರೆ ಅದ್ಭುತಗಳನ್ನು ಕಾಣುವಂತೆ ಮಾಡುವ ದೇವರು, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮದಲ್ಲಿ ಎಲ್ಲ ನಮ್ಮನ್ನು ದೇವರ ಪ್ರಿಯ ಮಕ್ಕಳನ್ನು ನಿನ್ನ ಕೈಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಈ ದಿನವೂ ನಿನ್ನ ವಾಕ್ಯವನ್ನು ಕೇಳುವಂತೆ ನಮ್ಮ ಹೃದಯಗಳನ್ನು ತೆರೆದು ನಮಗೆ ಮನಸ್ಸನ್ನು ಕೊಟ್ಟು ನಿನ್ನ ಸಮ್ಮುಖಕ್ಕೆ ನಮ್ಮನ್ನು ಕರ್ಕೊಂಡು ಬಂದಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ವಾಕ್ಯಗಳನ್ನು ಆಲಿಸುವ ಪ್ರತಿಯೊಂದು ದೇವ ಜನರನ್ನು ಕರುಣಿಸು. ಈಗೋ ಕರ್ತನೆ, ಇವತ್ತು ನಾವು ಕೇಳಿದ ಹಾಗೆ ಅನೇಕರ ಜೀವಿತದಲ್ಲಿ ನೀವು ಅದ್ಭುತವನ್ನು ಮಾಡಿ ಅವರನ್ನು ನಡೆಸಿದ್ದೀರಲ್ಲವೇ? ಅದರಂತೆ ನಮ್ಮನ್ನು ನಡೆಸಲಿಕ್ಕೆ ಶಕ್ತರಲ್ಲವೇ? ನಿಮ್ಮ ನಾಮಕ್ಕೆ ಕೋಟಿ ಕೋಟಿ ವಂದನೆಗಳು. ದೇವಾ, ಇವತ್ತು ಇಷ್ಟು ಸಮಯ ತೆಗೆದುಕೊಂಡು ವಾಕ್ಯವನ್ನು ನಿಧಾನವಾಗಿ ಸ್ಪಷ್ಟವಾಗಿ ಕೇಳಿ ನನ್ನ ನಂಬಿಕೆಯನ್ನು ಕೂಡ ಹೆಚ್ಚಿಸಪ್ಪ. ಶಿಷ್ಯರಂತೆ ನನ್ನ ನಂಬಿಕೆಯು ಕುಂದದಿರಲಿ, ನಾನು ಕೂಡ ನಿನ್ನನ್ನು ನಂಬಿಕೆಯಲ್ಲಿ ಕುಗ್ಗಿ ಹೋಗದಂತೆ ನನ್ನ ನಂಬಿಕೆಯನ್ನು ಹೆಚ್ಚಿಸು ಎಂದು ಪ್ರಾರ್ಥಿಸಿರುವ ಪ್ರತಿಯೊಂದು ಸಹೋದರ ಸಹೋದರಿಯನ್ನು ನಿನ್ನ ಪ್ರಿಯ ಮಕ್ಕಳನ್ನು ಕರುಣಿಸು ದೇವ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೌದು ಸ್ವಾಮಿ, ನಾನು ಇದನ್ನು ಮಾಡಬಲ್ಲೆನೆಂದು ನಂಬುತ್ತೀಯೋ ಎಂದು ಆ ಕುರುಡರನ್ನು ಕೇಳಿದಾಗ, ಆ ಅಂಧರನ್ನು ಕೇಳಿದಾಗ ಹೌದು ಸ್ವಾಮಿ ಎಂದು ಅವರು ಹೇಳಿದಂತೆ ಇವತ್ತು ದೇವರೇ ನಮ್ಮ ಜೀವಿತದಲ್ಲಿಯೂ ಅನೇಕ ಕಷ್ಟದ ಪರಿಸ್ಥಿತಿಗಳನ್ನು ನಾವು ಎದುರಿಸುತ್ತಿರುವಾಗ, ಅಸಾಧ್ಯವಾದವುಗಳನ್ನು ಎದುರಿಸುತ್ತಿರುವಾಗ, ಕಠಿಣವಾದವುಗಳನ್ನು ಎದುರಿಸುತ್ತಿರುವಾಗ ಅದೇ ದೃಢವಾದ ನಂಬಿಕೆ, ಅವ ಹೇಳಿದ ಹಾಗೆ be still and know that I am God ಅಂತ ಹೇಳಿದ ಹಾಗೆ ನಾವು ದೃಢವಾಗಿದ್ದು ನೀನೇ ಸತ್ಯದೇವರೆಂದು, ಸಹಾಯ ಮಾಡಲಿಕ್ಕೆ ಶಕ್ತನೆಂದು ತಿಳ್ಕೊಳ್ಳಲಿಕ್ಕೆ ನಮಗೆ ಕೃಪೆಯನ್ನು ತೋರಿಸಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ಪವಿತ್ರನೇ, ಪರಿಶುದ್ಧನೇ, ನಿನ್ನ ನಾಮಕ್ಕೆ ಸ್ತೋತ್ರ. ಉನ್ನತೋನ್ನತನೇ, ನಿಮಗೆ ಸ್ತೋತ್ರ. ಸದಾಕಾಲ ಸಹಾಯ ಮಾಡುವಾತನೇ, ನಿಮಗೆ ಸ್ತೋತ್ರ. ನಿಮ್ಮ ಪ್ರೀತಿಯುಳ್ಳ ನಾಮದಲ್ಲಿ ಇವತ್ತು ಯಾರೆಲ್ಲ ಬಂದು ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥಿಸಿ, ಅಪ್ಪ ನನಗೂ ನಂಬಿಕೆ ಕೊಡು, ನನಗೂ ಸಹಾಯ ಮಾಡು ಎಂದು ಬೇಡುತ್ತಿದ್ದಾರೋ ಅವರನ್ನು ಕರುಣಿಸು ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದನ್ನೆಲ್ಲ ಜೊತೆಯಲ್ಲಿದ್ದು ಅಂಥ ಪರಿಸ್ಥಿತಿಯಲ್ಲಿರುವಂಥವ್ರನ್ನ ಕರ ಹಿಡಿದು ಮೇಲಕ್ಕೆತ್ತಿ ಅವರ ನಂಬಿಕೆ ಕಡಿಮೆಯಾಗಿದ್ದರೆ ಅಪ್ಪ ಅವರ ನಂಬಿಕೆಯನ್ನು ಹೆಚ್ಚಿಸಿ ಇನ್ನು ಮುಂದೆ ಆದರೂ ನಾವು ನಂಬಿಕೆಯಲ್ಲಿ ಸ್ಥಿರವಾಗಿರುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾದ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಕೇಳಿ ಧೈರ್ಯಗೊಂಡಿದ್ದೀರಿ. ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ shalom. Praise the Lord Jesus.